ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ವಿಡಿಯೋಲಿ ಚೆಕ್ಸ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲಿ ಡಿಫ್ರೆಂಟ್ ಕಲರ್ಸ್ ತಂದಿದ್ದೀನಿ. ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಫಸ್ಟ್ ಒನ್ ಇದೊಂಥರ ಡಿಫ್ರೆಂಟ್ ಕಲರ್ ಇದೆ. ಕನಕಾಂಬ್ರ, ಡಾರ್ಕ್ ಕನಕಾಂಬ್ರ ಅಂತೀವಲ್ಲ, ಆ ತರ ಕಲರ್ ಇದು. ಯುನೀಕ್ ಆಗಿದೆ ಕಲರ್. ವಾವ್, ಇದೊಂದು ಸಕ್ಕದಾಗಿದೆ. ಕಾಂಟ್ರಾಸ್ಟ್ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ ನಿಮ್ಗೆ. ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ, ಒಂದ್ ಇಂಚ್ ಬಾರ್ಡರ್ ಬರುತ್ತೆ. ಸ್ಮಾಲ್ ಚೆಕ್ಸ್ ಕೂಡ ಇದೆ ಸ್ಯಾರಿ ಪೂರ್ತಿ ಸಿಂಗಲ್ ಲೈನ್ ಅಲ್ಲಿ. ಪಲ್ಲುನೇ ಸೂಪರ್ಬ್ ಆಗಿರೋದು, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಪಲ್ಲು. ಅಂಡ್ ಇದು ಪ್ರಿಂಟೆಡ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ. Beautiful sari, ninety gram thickness ಬರುತ್ತೆ. ಈ ಸೀರೆಯ ಬೆಲೆ ಹತ್ತು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ, ಟೆನ್ ತೌಸಂಡ್ ನೈನ್ ಫಾರ್ಟಿ ಆಗುತ್ತೆ. ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ಸೊ ನಾನೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ತಂದಿದ್ದೀನಿ, ಒಂದೇ ರೀತಿ ಇರಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಇದು ನೆಕ್ಸ್ಟ್, ಇದೊಂಥರ ಚಿಕ್ಕು ಕಲರ್ ಅಂತೀವಲ್ಲ, ಆ ತರ ಕಲರ್ ಇದು. ಹಾ, ಇದು ಯುನೀಕ್ ಆಗಿದೆ. ಚಿಕ್ಕು ಅಂತೀವಲ್ಲ, ಚಿಕ್ಕು ಗೋಲ್ಡ್ ಆ ತರ ಕಲರ್. ಸ್ಮಾಲ್ ಬಾರ್ಡರ್ ಇದೆ ಎರಡು ಕಡೆಗೂ, ಸೇಮ್ ಚೆಕರ್ಡ್ ಪ್ಯಾಟರ್ನ್. ಇದು pallu, printed blouse, ten thousand nine forty. ಇದು ಅಷ್ಟೇ ನೈಂಟಿ ಗ್ರಾಮ್ ಥಿಕ್ನೆಸ್. ಮುಂದಿನ ಸೀರೆ ಬ್ಲ್ಯಾಕ್, ತುಂಬಾ ಜನಕ್ಕೆ ಇಷ್ಟ ಆಗೋ ಕಲರ್. ಇದ್ರಲ್ಲಿ ಹೇಗಿದೆ ಪಲ್ಲು ನೋಡೋಣ. ಸೊ ಬ್ಲ್ಯಾಕ್ ಕಲರ್ ಸ್ಯಾರಿ, ಎರಡು ಕಡೆಗೂ ಸ್ಮಾಲ್ ಬಾರ್ಡರ್, ಚೆಕ್ಸ್ ಪ್ಯಾಟರ್ನ್, ಚೆನ್ನಾಗಿದೆ ಅಲ್ಲ? ಅಂಡ್ ವಾವ್, ಇದಕ್ಕೆ ಯೆಲ್ಲೋ ಕಲರ್ ಅಲ್ಲಿ ಬಂದಿದೆ ಕಲಂಕಾರಿದು ನೋಡಿ, ಬ್ಯೂಟಿಫುಲ್ ಪಿಕಾಕ್ ಪಲ್ಲು ಇದೆ ಅಂಡ್ ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಕೂಡ ಇದೆ. ಚೆನ್ನಾಗಿದೆ ಅಲ್ಲ? Same price ten thousand nine forty. ಈ ವಿಡಿಯೋದ ಕೊನೆಯ ಸೀರೆ ಲೈಟ್ ಪಿಂಕ್ ಶೇಡ್ ಅಲ್ಲಿ. ಸೊ ಇದಕ್ಕೆ ಹೇಗಿದೆ ಕಾಂಟ್ರಾಸ್ಟ್ ನೋಡೋಣ. ವಾವ್, ತುಂಬಾ ಯುನೀಕ್ ಆಗಿದೆ ಕಾಂಟ್ರಾಸ್ಟ್ ಮಾತ್ರ, ಸಖತ್ತಾಗಿ ಕಾಣ್ತಾ ಇದೆ. ತುಂಬಾ ಯುನೀಕ್, ರೆಗ್ಯುಲರ್ ಒಂದೇ ರೀತಿ ಬೇಡ ಅಂತ ಹೇಳೋರಿಗೆ ಸಖತ್ತಾಗಿ ಕಾಣಿಸುತ್ತೆ. ಲೈಟ್ ಪಿಂಕ್ ಶೇಡ್ ಅಲ್ಲಿ ಇರೋ ಅಂತದ್ದು. ಸ್ಯಾರಿ ಪೂರ್ತಿ ಸಿಂಗಲ್ ಕಲರ್ ಇದೆ, ಪಲ್ಲು ಮಾತ್ರ ಕಾಂಟ್ರಾಸ್ಟ್, ಏನಂತಾರೆ ನಿಯಾನ್ ಗ್ರೀನ್ ಅಂತೀವಲ್ಲ ಆ ತರ ಕಲರ್, ತುಂಬಾ ಚೆನ್ನಾಗಿದೆ ಯುನೀಕ್ ಆಗಿ. ಇದು ಪಲ್ಲು ಅಂಡ್ ಇದು ಬ್ಲೌಸ್. ಸೊ ನೋಡಿ, ನೀವು ಪಿಂಕ್ ಹಾಕಿ ಈ ತರ ಡ್ರೇಪ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಟೆನ್ ತೌಸಂಡ್ ನೈನ್ ಫಾರ್ಟಿ ಈ ಸೀರೆಗಳು, ninety gram thickness, pure Mysore crepe silk saree, silk mark certification ಒಂದಿಗೆ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.